ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಏನು ರೆಸಿಪಿಯಪ್ಪ ಅಂತಂದ್ರೆ ಹುಣ್ಚಿಕ್ ಪಲ್ಯ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ, ಅದರಲ್ಲೂ ಇದು ಒಂದು ಹುಣ್ಚಿಕ್ಕಿ ಪಲ್ಯ. ಜಾಸ್ತಿ ಕೋಲ್ಡ್ ಆದಾಗ, ಆಮೇಲೆ ಫೀವರ್ ಬಂದಿರುವಾಗ ಬಾಯೆಲ್ಲ ಕೆಟ್ಟಿರ್ತೈತಲ್ರಿ, ಆ ಟೈಮ್ನೊಳಗೆ ಇದನ್ನು ಮಾಡ್ಕೊಂಡು ತಿಂತಾರೆ ನೋಡ್ರಿ. ಅಂದ್ರೆ ಬಾಯಿಗೆ ರುಚಿ ಬರುತ್ತೆ, ಹುಳಿ ಹುಳಿ ಖಾರ ಖಾರ ಮಾಡಿಕೊಂಡು ತಿಂತಾರೆ ರೀ. ಬಾಯಿಗೆ ರುಚಿ ಕೊಡೋಂಥ ಪಲ್ಯ ಇದೊಂದು. ಇದು ನೋಡ್ರಿ, ನಮ್ಮ ಗಿಡದಾಗ ಮುಂದ್ಗಡೆ ಮನೆ ಮುಂದ್ಗಡೆ ಹಾಕಿರುವಂಥದ್ದು ಇದು. ಮತ್ತು ಮನೆ ಬಾಜು ದೊಡ್ಡ ತೋಟ ಐತಿ, ಅಲ್ಲಿ ಒಂದು ಸ್ವಲ್ಪ ಹಾಕೀನಿ. ಇದು ನೋಡ್ರಿ, ಈ ಥರ ಈಗ ಹೂವು ಆಗಕತ್ತೈತಿ ನೋಡ್ರಿ. ಇದು ನೋಡ್ರಿ, ಇವೇನು ಹೂವು ಆಗುತ್ತಲ್ಲ, ಹೂವಾಗಿ ಬೀಜ ಆಗತ್ತೆ ರೀ. ಈ ಬೀಜ ನಾನು ತೆಗೆದಿಟ್ಕೊಂಡ್ಬಿಡ್ತೀನಿ ಬೀಜ ಒಣಗಿದ ಬಳಿಕ. ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ ರೀ, ಅವಾಗ ಹಾಕ್ತೀನಿ. ಒಂದು ವರ್ಷ ವರ್ಷ ಪೂರ್ತಿ ಇರ್ತೈತಿ ನೋಡ್ರಿ ಇದು. ನಾವೆಲ್ಲಿ ಹೊರಗೆ ಕೊಂಡಂಗಿಲ್ಲ, ಏನೂ ಇಲ್ಲ. ಬರ್ರಿ, ಹಾಂ ಕನಕಾಂಬ್ರ ಹೂವು ನೋಡ್ರಿ ಎಷ್ಟು ಚಂದ ಅಕ್ಕವು, ಎರಡು ಎರಡು ಮೊಳ ಹೂವು ಅಕ್ಕವ್ರಿ ಇವು. ಇವೆಲ್ಲ ನೋಡ್ರಿ ಬಟ್ಲು ಹೂವು. ಬರ್ರಿ ನೋಡ್ಕೊಂಬರೋಣ ಇವತ್ತಿನ ರೆಸಿಪಿ. ಈಗ ನೋಡ್ರಿ, ಹುಣ್ಚಿಗೆ ಪಲ್ಯನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹರ್ಕೊಂಬಂದು ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಆಮೇಲೆ ಐದು ದಿನಸ ಕಾಳು ಹಾಕಿರ್ತೀನಿ. ಹೆಸರು, ಮೆಟಗಿ, ಹುರ್ಲಿ, ಅಲಸಂದಿ, ಒಂದು ಸ್ವಲ್ಪ ತೊಗರಿ ಕಾಳಾದರೂ ಹಾಕ್ಬೋದು ಅಥವಾ ಕಡಲೆ ಆದರೂ ಹಾಕ್ಬೋದು, ಅಥವಾ ಹಾಕದೇ ಇದ್ರೂ ನಡಿತೈತಿ ರೀ. ನಾಲ್ಕರೊಳಗನ ಚಂದ ಆಗತ್ತೆ ರೀ ಪಲ್ಯ. ಈಗ ಹುಣ್ಚಿ ಪಲ್ಯ ಇತ್ತಲ್ಲ, ಹುಣ್ಚಿ ಪಲ್ಯ ಇದ್ದದನ್ನು ಸಣ್ಣಗೆ ಹೋಳು ಇಟ್ಕೊಂಡಿದ್ದೀನಿ ನೋಡಿರಿ. ಇದ್ರಾಗ ಹೋಳಿ ನೋಡ್ರಿ, ಕೆಳಗೆ ನೋಡ್ರಿ ನಮ್ದು ಇದು ಹಂಗೆ ಭಾಳ ಅಂದ್ರೆ ಭಾಳ ಚೂಪ್ ಐತಿ ರೀ ಇದು. ಅಷ್ಟು ಹೋಳದ್ರೊಳಗೆ ಸ್ವಲ್ಪ. ಆಮೇಲೆ ಇಲ್ಲಿ ಕಲ್ಲಿನೊಳಗೆ ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಇದಿಷ್ಟು ಜಜ್ಜಿ ಉಪ್ಪು ಜೀರಿಗೆ ಹಾಕಿ ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹುಣ್ಚಿ ಪಲ್ಯ ಹೋಳು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಐದು ದಿನಸಿ ಕಾಳು ಕುದಿಯಾಕೆ ಹಾಕೀನಿ. ಕುದ್ದವ್ರಿ ಕಾಳು. ಹುರ್ಲಿ, ಮೆಟ್ಟಿಗಿ, ಅಲಸಂದಿ, ಹೆಸರು ಹಾಕಿದ್ದೀನಿ, ಕುದ್ದಾವು. ಇವಾಗ ಪಲ್ಯ ಇಡ್ತೀನಿ ನೋಡ್ರಿ ಇದಕ್ಕೆ. ಈಗ ನೋಡ್ರಿ, ಇದು ಹುಣ್ಚಿ ಪಲ್ಯ ಏನು ಹೋಳಿಟ್ಟಿವಲ್ಲ, ಇದನ್ನು ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ. ಇದು ಅಷ್ಟು ಉಮ್ಗೊಯ್ಬೇಕ್ರಿ. ಇದು ಸ್ವಲ್ಪ ಎಲ್ಲ ಅದ್ರೊಳಗೆ ಕುದಿಬೇಕು. ಕುದ್ದ ಬಳಿಕ ಆಮೇಲೆ ಹಸಿಮೆಣ್ಸಿಕಾಯಿ ಏನು ಜಜ್ಜಿಟ್ಕೊಂಡಿವಲ್ರಿ, ಆ ಜಜ್ಜಿ ಇಟ್ಕೊಂಡಿರೋ ಹಸಿಮೆಣ್ಸಿಕಾಯಿ, ಅರಿಶಿನ, ಜೀರಿಗೆ, ಮ್ಯಾಲೆ ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ. ಅದು ಹಸಿಮೆಣ್ಸಿಕಾಯಿ ಜಜ್ಜದ್ರಾಗ ಇಷ್ಟು ಹಾಕೀನಿ, ಅದ್ರ ಮ್ಯಾಲೆ ಸ್ವಲ್ಪ ಹಾಕ್ತೀನಿ. ಇದು ಸ್ವಲ್ಪ ಉಮ್ಗೊಯ್ಲ್ರಿ, ಉಮ್ಗೊಯ್ಯಕ್ಕೆ ಬಿಡ್ಬೇಕು ಇದನ್ನು. ಈಗ ನೋಡ್ರಿ ಹುಣ್ಚಿ ಪಲ್ಯ ಅಷ್ಟು ಎಲ್ಲ ಉಮ್ಗೊಯ್ದೈತಿ. ಈಗ ಇದಕ್ಕೆ ಏನು ಮಾಡಮಪ್ಪ ಅಂತಂದ್ರೆ, ಇದೇನು ಜಜ್ಜಿ ಇಟ್ಕೊಂಡಿದ್ದೇವಲ್ರಿ ಹಸಿಮೆಣ್ಸಿಕಾಯಿ, ಇದನ್ನು ಹಾಕ್ತೀನಿ ನೋಡ್ರಿ. ಇದನ್ನು ಹಾಕ್ತೀನಿ. ಇದಕ್ಕೆ ಅರಿಶಿನ ಹಾಕ್ತೀನಿ ರೀ. ಇದರಲ್ಲಿ ಒಂದು ಸ್ಪೂನು ಅರಿಶಿನ ಹಾಕ್ತೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಅದಕ್ಕೆ ಜೀರಿಗೆ ತೊಗೊಂತೀನಿ. ಹ್ಞೂ ಇಷ್ಟು ಜೀರಿಗೆ ಹಾಕ್ತೀನಿ. ಇದೊಂದು ಸ್ವಲ್ಪ ಉಮ್ಮಗೊಯ್ಲಿ. ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಈಗ ಸ್ವಲ್ಪ ಇದಾಯ್ತು ನೋಡಿರಿ. ಈಗ ಬೆಳ್ಳುಳ್ಳಿ ಹಾಕನ್ರಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಬಿಡೋಣ. ಈಗ ಮುಚ್ಚಿಟ್ಬಿಡೋಣ. ಇದು ಘಮ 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 ಭಾರಿ ಘಮ ಬರ್ತೈತೆ ರೀ ಅದ್ರದ್ದು. ಆಯ್ತು ನೋಡಿರಿ. ಆಮೇಲೆ ಮುಗುಚಿಬಿಟ್ಟು ತೆಗೆದ್ರೆ ಮುಗೀತು ರೀ. ಬರ್ರಿ ಸ್ನೇಹಿತರೇ, ಊಟ ಮಾಡೋಣಂತ. ನೋಡಿರಿ, ಉದುರುಬೇಳೆ ಪಲ್ಯ, ಇದು ಹುಣ್ಚಿಕ್ಕಿ ಪಲ್ಯ, ಶೇಂಗಾ ಹಿಂಡಿ, ಮೊಸರು, ಜೊತೆಗೆ ಕಡಬು ನೋಡ್ರಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕರಿಗಡಬು ಇಷ್ಟ ಆಯ್ತು ನೋಡ್ರಿ ಊಟಕ್ಕೆ. ಬರ್ರಿ ಊಟ ಮಾಡೋಣಂತ. ನಿಮ್ಗೆ ಯಾರಿಗೆಲ್ಲ ರೊಟ್ಟಿ ರೊಟ್ಟಿ ಹಿಂಡಿ, ಆಮೇಲೆ ಮೊಸರು ಇದೆಲ್ಲ ಊಟ ಮಾಡ್ಬೇಕು ಅನ್ಸುತ್ತೆ ಸೀದಾ ನಮ್ಮ ಕಡೆ ಬರ್ರಿ, ಊಟ ಮಾಡಿಸಿ ಕಳಿಸ್ತೀನಂತ್ರಿ. ಈ ಥರ ಆಯ್ತು ನೋಡ್ರಿ ನಮ್ಮ ಊಟ. ಬರ್ರಿ ಊಟ ಮಾಡೋಣಂತ.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ರೀ. ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್.